ಭಾರತೀಯರ ಮೇಲೆ ಟ್ರಂಪ್ ಎಫೆಕ್ಟ್ ಶುರು. ಇನ್ನೂರ ಐದು ಮಂದಿ ಭಾರತೀಯರು ಗಡಿಪಾರು. ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾದ ಮೇಲೆ ಕಠಿಣ ವಲಸೆ ನೀತಿ ಜಾರಿಯಾಗಿದೆ. ಇದರ ಬೆನ್ನಲ್ಲೇ ಅಕ್ರಮ ವಲಸಿಗರ ಗಡಿಪಾರು ಪ್ರಕ್ರಿಯೆ ಕೂಡ ಶುರುವಾಗಿದ್ದು, ಈಗಾಗಲೇ ಟ್ರಂಪ್ ಆಡಳಿತ ಸಾವಿರಾರು ಜನರನ್ನ ದೇಶದಿಂದ ಹೊರಹಾಕಿದೆ. ಈಗ ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿರುವ ಭಾರತೀಯರ ಗಡಿಪಾರು ಪ್ರಕ್ರಿಯೆಯನ್ನ ಆರಂಭಿಸಿದ್ದು, ಮೊದಲ ಹಂತದಲ್ಲಿ ಇನ್ನೂರ ಐದು ಮಂದಿ ಭಾರತೀಯರನ್ನ ಗಡಿಪಾರು ಮಾಡಲಾಗಿದೆ. ಇವರೆಲ್ಲ ಅಮೆರಿಕದ ಮಿಲಿಟರಿ ವಿಮಾನದಲ್ಲಿ ಭಾರತಕ್ಕೆ ಬರ್ತಾ ಇದ್ದು, ಮುಂದಿನ ಹಂತದಲ್ಲಿ ಈ ಪ್ರಮಾಣ ಮತ್ತಷ್ಟು ಹೆಚ್ಚಾಗಲಿದೆ. ಈಗಾಗಲೇ ಸುಮಾರು ಹದಿನೆಂಟು ಸಾವಿರ ದಾಖಲೆ ರಹಿತ ಭಾರತೀಯರನ್ನ ಅಮೆರಿಕ ಸರ್ಕಾರ ಗುರುತಿಸಿದ್ದು, ಅವರನ್ನ ಹಂತ ಹಂತವಾಗಿ ತನ್ನ ದೇಶದಿಂದ ಹೊರಹಾಕಲಿದೆ. ಭಾರತೀಯರನ್ನ ಹೊತ್ತು ತೆರಳಿದ ಅಮೆರಿಕ ವಿಮಾನ. ಬೆಳಗ್ಗೆ ಮೂರು ಗಂಟೆಗೆ ಟೆಕ್ಸಾಸ್ನಿಂದ ಫ್ಲೈಟ್ ಟೇಕ್ ಆಫ್. ಹೌದು, ಡೊನಾಲ್ಡ್ ಟ್ರಂಪ್ ಅವರ ಕಠಿಣ ವಲಸೆ ನೀತಿ ಈಗ ಭಾರತೀಯರಿಗೂ ಶಾಕ್ ನೀಡಿದೆ. ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ಭಾರತೀಯರನ್ನ ಟ್ರಂಪ್ ಆಡಳಿತ ಗಡಿಪಾರು ಮಾಡ್ತಾ ಇದೆ. ಮೊದಲ ಹಂತದಲ್ಲಿ ಇನ್ನೂರ ಐದು ಭಾರತೀಯರನ್ನ ಹೊತ್ತು ಅಮೆರಿಕದ ಸೇನಾ ವಿಮಾನ ದೇಶ ದಾಟಿದೆ ಎನ್ನಲಾಗಿದ್ದು, ಶೀಘ್ರದಲ್ಲಿಯೇ ಹೊಸದಿಲ್ಲಿಗೆ ಬಂದು ಇಳಿಯಲಿದೆ. ಟೆಕ್ಸಾಸ್ನ ಸ್ಯಾನ್ ಆಂಟೋನಿಯಾ ಏರ್ಪೋರ್ಟ್ನಿಂದ ಬೆಳಗ್ಗೆ ಮೂರು ಗಂಟೆಗೆ ಸಿ ಹದಿನೇಳು ಸೇನಾ ವಿಮಾನ ಟೇಕಾಫ್ ಆಗಿದ್ದು, ಅದರಲ್ಲಿಯೇ ಭಾರತೀಯರು ವಾಪಸ್ಸಾಗ್ತಾ ಇದ್ದಾರೆ. ಈ ಗಡಿಪಾರು ಪ್ರಕ್ರಿಯೆಯಲ್ಲಿ ಭಾರತ ಸರ್ಕಾರವು ಭಾಗಿಯಾಗಿದ್ದು, ಅಮೆರಿಕದಿಂದ ಹೊರಟ ವಿಮಾನದಲ್ಲಿ ತನ್ನ ಪ್ರಜೆಗಳಿರುವುದನ್ನ ಖಚಿತಪಡಿಸಿಕೊಂಡಿದೆ. ಅಮೆರಿಕ ಅಧ್ಯಕ್ಷರಾದ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಇತಿಹಾಸದಲ್ಲೇ ಅತಿ ದೊಡ್ಡ ಗಡಿಪಾರು ಮಾಡುವುದಾಗಿ ಘೋಷಣೆಯನ್ನ ಮಾಡಿದ್ರು. ಇದರ ಬೆನ್ನಲ್ಲೇ ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಇಲಾಖೆ ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿರುವ ಸುಮಾರು ಹದಿನೆಂಟು ಸಾವಿರ ಭಾರತೀಯ ಪ್ರಜೆಗಳ ಪಟ್ಟಿಯನ್ನ ಸಂಗ್ರಹಿಸಿದೆ. ಮೊದಲ ಹಂತದಲ್ಲಿ ಗಡಿಪಾರು ಮಾಡಲು ಗುರುತಿಸಲಾದಂತಹ ಹದಿನೈದು ಲಕ್ಷ ಮಂದಿಯಲ್ಲಿ ಇವರು ಇದ್ದಾರೆ ಅಂತ ಹೇಳಲಾಗಿದೆ. ಎಲ್ ಪಾಸೋ, ಟೆಕ್ಸಾಸ್ ಮತ್ತು ಸ್ಯಾನ್ ಡಿಯಾಗೋ ಕ್ಯಾಲಿಫೋರ್ನಿಯಾದಿಂದ ಅಕ್ರಮ ವಲಸಿಗರನ್ನ ಪೆಂಟಗಾನ್ ಗಡಿಪಾರು ಮಾಡ್ತಾ ಇದೆ. ಸದ್ಯಕ್ಕೆ ವಿವಿಧ ವಿಮಾನಗಳಲ್ಲಿ ಐದು ಸಾವಿರ ಮಂದಿಯನ್ನ ಅಮೆರಿಕ ದೇಶದಿಂದ ಹೊರಹಾಕಲು ಶುರು ಮಾಡಿದೆ. ಇಲ್ಲಿಯವರೆಗೆ ಮಿಲಿಟರಿ ವಿಮಾನಗಳು ಗ್ವಾಟೆಮಾಲಾ, ಪೇರು ಮತ್ತು ಹೊಂಡುರಾಸ್ಗೆ ವಲಸಿಗರನ್ನ ಕರೆದುಕೊಂಡು ಹೋಗಿವೆ. ಏಳು ಪಾಯಿಂಟ್ ಎರಡು ಐದು ಲಕ್ಷ ಭಾರತೀಯರು ಅಕ್ರಮ ವಲಸಿಗರು. ಹಂತ ಹಂತವಾಗಿ ವಲಸಿಗರ ಗಡಿಪಾರಿಗೆ ಪ್ಲಾನ್. ಭಾರತದ ಸುಮಾರು ಏಳು ಲಕ್ಷದ ಇಪ್ಪತ್ತೈದು ಸಾವಿರ ಮಂದಿ ಅಮೆರಿಕದಲ್ಲಿ ಅಕ್ರಮವಾಗಿ ನೆಲೆಸಿದ್ದು, ಮೆಕ್ಸಿಕೋ ಮತ್ತು ಎಲ್ ಸಾಲ್ವಾಡಾರ್ ನಂತರ ಮೂರನೇ ಅತಿದೊಡ್ಡ ವಲಸಿಗರ ಸಂಖ್ಯೆ ಭಾರತೀಯರದ್ದೇ ಆಗಿದೆ ಎನ್ನಲಾಗಿದೆ. ಅಮೆರಿಕದ ಗಡೀಪಾರು ಯೋಜನೆಗಳ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಭಾರತ ಸರ್ಕಾರ, ದಾಖಲೆ ರಹಿತ ಭಾರತೀಯರನ್ನ ತಮ್ಮ ದೇಶಕ್ಕೆ ಕಾನೂನುಬದ್ಧವಾಗಿ ಹಿಂದಿರುಗಿಸಲು ನಾವು ಮುಕ್ತವಾಗಿದ್ದೇವೆ ಅಂತ ಹೇಳಿತ್ತು. ಅಮೆರಿಕದಿಂದ ಯಾರನ್ನ ಭಾರತಕ್ಕೆ ಗಡಿಪಾರು ಮಾಡಬಹುದು ಎಂಬುದನ್ನ ಭಾರತ ಪರಿಶೀಲಿಸುತ್ತಿದೆ. ಗಡಿಪಾರಾಗುವ ಜನರ ಸಂಖ್ಯೆ ಇನ್ನೂ ಖಚಿತವಾಗಿಲ್ಲ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ್ರು.
ಈ ಎಲ್ಲ ಬೆಳವಣಿಗೆಗಳ ನಡುವೆಯೇ ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಫೆಬ್ರವರಿ ಹದಿಮೂರರಂದು ಭೇಟಿಯಾಗಲಿದ್ದಾರೆ ಎನ್ನಲಾಗಿದೆ. ಪ್ಯಾರಿಸ್ ಪ್ರವಾಸಕ್ಕೆ ತೆರಳುವ ಮೋದಿ ಅಲ್ಲಿಂದಲೇ ನೇರವಾಗಿ ಅಮೆರಿಕಕ್ಕೆ ತೆರಳಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಟ್ರಂಪ್ ಎರಡನೇ ಬಾರಿ ಅಮೆರಿಕ ಅಧ್ಯಕ್ಷರಾದ ಮೇಲೆ ಮೊದಲ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿ ಯುಎಸ್ಗೆ ಭೇಟಿ ನೀಡಲಿದ್ದಾರೆ. ಟ್ರಂಪ್ ಅಧಿಕಾರ ಸ್ವೀಕಾರ ಕಾರ್ಯಕ್ರಮದಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಭಾಗವಹಿಸಿದ್ರು. ಇದು ಕೂಡ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಇದರ ಬೆನ್ನಲ್ಲೇ ಮೋದಿ ಜೊತೆ ಟ್ರಂಪ್ ಫೋನ್ ಕಾಲ್ನಲ್ಲಿ ಮಾತನಾಡಿ ಹಲವು ವಿಷಯಗಳನ್ನ ಚರ್ಚಿಸಿದರು. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾದ ಮೇಲೆ ಜಗತ್ತಿನಲ್ಲಿ ತಲ್ಲಣ ಶುರುವಾಗಿದೆ. ತೆರಿಗೆ ಯುದ್ಧ, ಕಠಿಣ ವಲಸೆ ನೀತಿ ಮೂಲಕ ಜಗತ್ತಿಗೆ ಟ್ರಂಪ್ ಶಾಕ್ ಮೇಲೆ ಶಾಕ್ ಅನ್ನ ನೀಡ್ತಾ ಇದ್ದಾರೆ. ಈಗ ಭಾರತೀಯರ ಬುಡಕ್ಕೂ ಟ್ರಂಪ್ ಕಠಿಣ ನೀತಿ ಬಂದಿದ್ದು, ಅಮೆರಿಕ ಅಮೆರಿಕ ಎಂಬ ಕನಸೇ ಈಗ ಭಾರತೀಯರಿಗೆ ದುಸ್ವಪ್ನವಾಗಿರುವುದಂತೂ ನಿಜ.